ನಮ್ಮಲ್ಲಿ ಎಷ್ಟೋ ಜನರಿಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದ್ ರೀತಿ ಸುಸ್ತು, ದಿನವಿಡೀ ಚೈತನ್ಯವೇ ಇಲ್ಲದ ಹಾಗೆ ಅನ್ಸುತ್ತೆ. ಕಾಫಿ ಕುಡಿದ್ರೆ ಮಾತ್ರ ದಿನ ಶುರುವಾಗೋದು ಅನ್ನೋ ಸ್ಥಿತಿ ಯಾಕೆ ಹೀಗೆ? ನಮಗೆ ವಯಸ್ಸಾದಂತೆ ನಮ್ಮ ಶಕ್ತಿ ಯಾಕೆ ಕಡಿಮೆ ಆಗುತ್ತೆ?
ಹೌದು.
ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನಮ್ಮ ದೇಹದೊಳಗೇ ಇದೆ, ಪ್ರತಿ ಜೀವಕೋಶದೊಳಗೂ ಇರುವ ಸಾವಿರಾರು ಸೂಕ್ಷ್ಮ ಪವರ್ ಹೌಸ್ಗಳಲ್ಲಿ.
ನಿಜ. ಇವತ್ತು ನಾವು ಮಾತಾಡೋಕೆ ಹೊರಟಿರೋದೇ ಈ ಸಣ್ಣ ಅದೇ ಅತಿ ಶಕ್ತಿಶಾಲಿ ಅಂಗಗಳ ಬಗ್ಗೆ, ಮೈಟೋಕಾಂಡ್ರಿಯಾ.
ಮೈಟೋಕಾಂಡ್ರಿಯಾ.
ಇವತ್ತಿನ ನಮ್ಮ ಈ ಚರ್ಚೆಯ ಗುರಿ ಏನು ಅಂದ್ರೆ, ಈ ಮೈಟೋಕಾಂಡ್ರಿಯಾಗಳ ಕಥೆ ಏನು, ಅವು ನಮ್ಮ ದೇಹದ ಎಂಜಿನ್ಗಳಾಗಿ ಹೇಗೆ ಕೆಲಸ ಮಾಡ್ತವೆ, ಆಮೇಲೆ ನಮ್ಮ ಜೀವನ ಶೈಲಿಯಿಂದ ಅವು ಹೇಗೆ ಹಾಳಾಗ್ತವೆ.
ಮತ್ತು ಮುಖ್ಯವಾಗಿ ಅದನ್ನ ಸರಿಪಡಿಸೋದು ಹೇಗೆ ಅಂತ.
ಎಕ್ಸಾಕ್ಟ್ಲಿ. ಆ ಹಾಳಾದ ಎಂಜಿನ್ಗಳನ್ನು ಮತ್ತೆ ಸರಿಪಡಿಸಿ ನಮ್ಮ ಶಕ್ತಿಯನ್ನು ಮರಳಿ ಪಡೆಯೋದು ಹೇಗೆ ಅಂತ ಸರಳವಾಗಿ ತಿಳಿದುಕೊಳ್ಳೋಣ. ಮೈಟೋಕಾಂಡ್ರಿಯಾ.
ಹೌದು, ಹೆಸರು ಸ್ವಲ್ಪ ಕಷ್ಟ ಅನ್ಸ್ಬೋದು, ಆದರೆ ಅವುಗಳ ಕೆಲಸ ತುಂಬಾ ಸಿಂಪಲ್. ನಾವು ತಿನ್ನುವ ಊಟವನ್ನ, ಅಂದ್ರೆ ಅನ್ನ, ಚಪಾತಿ, ಹಣ್ಣು, ಇದನ್ನೆಲ್ಲ ನಮ್ಮ ದೇಹ ಬಳಸುವ ಶಕ್ತಿಯಾಗಿ ಪರಿವರ್ತಿಸೋದೇ ಇವುಗಳ ಮುಖ್ಯ ಕೆಲಸ.
ಅಂದ್ರೆ ನಾನೀಗ ಮಾತಾಡ್ತಿರೋದಕ್ಕೆ, ನನ್ನ ಮೆದುಳು ಯೋಚನೆ ಮಾಡೋದಕ್ಕೆ, ಅಥವಾ ನಾವು ನಡೆಯುವಾಗ ಕಾಲ್ಗಳ ಮಸಲ್ಸ್ ಮೂವ್ ಆಗೋಕೆ ಎಲ್ಲದಕ್ಕೂ ಶಕ್ತಿ ಇಲ್ಲಿಂದಾನೇ ಬರೋದು ಅಲ್ವಾ?
ಹೌದು, ನಿಖರವಾಗಿ.
ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ದೇಹದ ಬೇರೆ ಬೇರೆ ಅಂಗಗಳಿಗೆ ಬೇರೆ ಬೇರೆ ಪ್ರಮಾಣದ ಶಕ್ತಿ ಬೇಕಾಗುತ್ತೆ. ಅದನ್ನ ಇವು ಹೇಗ್ ಮ್ಯಾನೇಜ್ ಮಾಡ್ತವೆ?
ಅತ್ಯುತ್ತಮ ಪ್ರಶ್ನೆ. ನೋಡಿ, ನಮ್ಮ ದೇಹದ ಎಲ್ಲಾ ಭಾಗಗಳಿಗೂ ಒಂದೇ ಥರದ ಎನರ್ಜಿ ಬೇಕಾಗಲ್ಲ. ಉದಾಹರಣೆಗೆ ನಿಮ್ಮ ಹೃದಯದ ಸ್ನಾಯುಗಳು, ಅವು ದಿನದ 24 ಗಂಟೆಯೂ ಕೆಲಸ ಮಾಡಬೇಕು.
ಹೌದು, ನಿಲ್ಲೋ ಹಾಗೆ ಇಲ್ಲ.
ಹಾಗಾಗಿ ಅಲ್ಲಿರೋ ಜೀವಕೋಶಗಳಲ್ಲಿ ಸಾವಿರಾರು ಮೈಟೋಕಾಂಡ್ರಿಯಾಗಳು ಇರ್ತವೆ. ಅದೇ ರೀತಿ ಮೆದುಳಿಗೂ ಅಷ್ಟೇ, ನಿರಂತರ ಶಕ್ತಿ ಬೇಕು. ಆದರೆ ನಮ್ಮ ಚರ್ಮದ ಜೀವಕೋಶಗಳಿಗೆ ಅಷ್ಟು ಶಕ್ತಿ ಬೇಕಾಗಲ್ಲ. ಸೊ ಅಲ್ಲಿ ಅವುಗಳ ಸಂಖ್ಯೆ ಕಡಿಮೆ ಇರುತ್ತೆ.
ವಾವ್! ಇದು ನಮ್ಮ ದೇಹದ ಒಂದು ಸ್ಮಾರ್ಟ್ ಎನರ್ಜಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಇದ್ದ ಹಾಗೆ.
ಖಂಡಿತ.
ಸರಿ, ಈ ಪವರ್ ಪ್ಲಾಂಟ್ಗಳು ಯಾವಾಗ್ಲೂ ಪರ್ಫೆಕ್ಟಾಗಿ ಕೆಲಸ ಮಾಡ್ತಾವಾ, ಅಥವಾ ಒಂದು ಹಳೆ ಗಾಡಿ ಇಂಜಿನ್ ಥರ ಕಾಲ ಕಳೆದಂತೆ ಅವುಗಳ ಎಫಿಷಿಯನ್ಸಿ ಕಡಿಮೆ ಆಗತ್ತಾ? ಮೂಲಗಳಲ್ಲಿ ಹೇಳಿರೋ ಹಾಗೆ ವಯಸ್ಸಾದಂತೆ ದಕ್ಷತೆ ಕಡಿಮೆ ಆಗತ್ತೆ ಅಂತ, ಇದು ಸುಸ್ತು, ಡಯಾಬೆಟಿಸ್, ಹೃದಯದ ಸಮಸ್ಯೆ ಇಂಗಿರೋದಕ್ಕೆಲ್ಲ ಕಾರಣ ಆಗ್ಬಹುದು ಅಂತಾನೂ ಇದೆ. ಈ ಇಂಜಿನ್ಗಳು ಹಾಳಾಗೋಕೆ ಮುಖ್ಯ ಕಾರಣಗಳೇನು?
ಈ ಲೇಖನಗಳು ಒತ್ತಿ ಹೇಳೋದೇನು ಅಂದ್ರೆ, ಇದಕ್ಕೆ ಮುಖ್ಯವಾಗಿ ಮೂರು ಕಾರಣಗಳಿವೆ. ಮೊದಲನೇದು, ಮತ್ತು ಬಹುಶಃ ನಮ್ಗಷ್ಟು ಅಂದಾಜು ಇರಲ್ಲ, ದೀರ್ಘಕಾಲದ ಒತ್ತಡ. ನಾವು ದೀರ್ಘಕಾಲದ ಒತ್ತಡದಲ್ಲಿದ್ದಾಗ ನಮ್ಮ ದೇಹ ಕಾರ್ಟಿಸಾಲ್ ಅನ್ನೋ ಹಾರ್ಮೋನ್ಗಳನ್ನ ರಿಲೀಸ್ ಮಾಡುತ್ತೆ.
ಇದು ನಮ್ಮ ಜೀವಕೋಶಗಳಿಗೆ ಒಂದು ಎಮರ್ಜೆನ್ಸಿ ಸಿಗ್ನಲ್ ಕೊಟ್ಟ ಹಾಗೆ. ಇದರಿಂದ ಮೈಟೋಕಾಂಡ್ರಿಯಾಗಳು ತಮ್ಮ ಕೆಪಾಸಿಟಿ ಮೀರಿ ಎನರ್ಜಿ ಪ್ರೊಡ್ಯೂಸ್ ಮಾಡಲಿಕ್ಕೆ ಶುರು ಮಾಡ್ತವೆ. ಈಗ ಯೋಚನೆ ಮಾಡಿ, ಒಂದು ಕಾರ್ ಇಂಜಿನ್ ಅನ್ನು ನಿರಂತರವಾಗಿ ರೆಡ್ ಲೈನ್ನಲ್ಲಿ ಓಡಿಸಿದ್ರೆ ಏನಾಗುತ್ತೆ?
ಅದು ಓವರ್ ಹೀಟ್ ಆಗುತ್ತೆ, ಅದರ ಪಾರ್ಟ್ಸ್ ಬೇಗ ಸವಿದು ಹೋಗುತ್ತೆ.
ಎಕ್ಸಾಕ್ಟ್ಲಿ. ಅದೇ ರೀತಿ ನಿರಂತರ ಒತ್ತಡವು ಮೈಟೋಕಾಂಡ್ರಿಯಾಗಳಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತ ಸೃಷ್ಟಿ ಮಾಡುತ್ತೆ. ಅಂದ್ರೆ ಫ್ರೀ ರ್ಯಾಡಿಕಲ್ಸ್ ಅನ್ನೋ ಹಾನಿಕಾರಕ ಅಣುಗಳು ಜಾಸ್ತಿಯಾಗುತ್ತೆ.
ಹಾಗಾದ್ರೆ ನಮ್ಮ ಮಾನಸಿಕ ಒತ್ತಡ ನೇರವಾಗಿ ನಮ್ಮ ಜೀವಕೋಶದ ಇಂಜಿನ್ಗಳನ್ನೇ ಸವಿಸುತ್ತೆ ಅನ್ನೋದು ನಿಜಕ್ಕೂ ಆತಂಕಕಾರಿ.
ಇನ್ನು ಎರಡನೇದು ಯಾವುದು?
ಎರಡನೇ ಶತ್ರು ಕಳಪೆ ಆಹಾರ.
ಕಳಪೆ ಆಹಾರ.
ಮೈಟೊಕಾಂಡ್ರಿಯಾಗಳಿಗೆ ಬೇಕಾದ ಇಂಧನ. ಒಂದು ದುಬಾರಿ ಕಾರಿಗೆ ಸೀಮೆಎಣ್ಣೆ ಹಾಕಿದ್ರೆ ಏನಾಗುತ್ತೋ, ನಾವು ಜಂಕ್ ಫುಡ್ ತಿಂದಾಗ ನಮ್ಮ ದೇಹಕ್ಕೂ ಅದೇ ಆಗುತ್ತೆ.
ಆದರೆ ನನಗೆ ಯಾವಾಗಲೂ ಅನ್ಸೋದು, ನಾವು ಜಂಕ್ ಫುಡ್ ಅಥವಾ ಸಕ್ಕರೆ ಹೆಚ್ಚಿರೋ ಆಹಾರ ತಿಂದಾಗ ತಕ್ಷಣಕ್ಕೆ ಶಕ್ತಿ ಬಂದಾಗೆ ಆಗುತ್ತಲ್ಲ. ಆದರೆ ನೀವು ಹೇಳ್ತಿರೋದು ದೀರ್ಘಕಾಲದಲ್ಲಿ ಅದು ನಮ್ಮ ಶಕ್ತಿಯನ್ನೇ ನಾಶ ಮಾಡುತ್ತೆ ಅಂತ. ಈ ವಿರೋಧಾಭಾಸ ಹೇಗೆ ಕೆಲಸ ಮಾಡುತ್ತೆ?
ಒಳ್ಳೆ ಪ್ರಶ್ನೆ. ಸಕ್ಕರೆ ತಿಂದಾಗ ರಕ್ತದಲ್ಲಿ ಗ್ಲೂಕೋಸ್ ಮಟ್ಟ ತಕ್ಷಣವೇ ಏರುತ್ತೆ, ಹಾಗಾಗಿ ಶಕ್ತಿ ಬಂದ ಹಾಗೆ ಭಾಸವಾಗುತ್ತೆ. ಆದ್ರೆ ಸಂಸ್ಕರಿಸಿದ ಆಹಾರ, ಅಧಿಕ ಸಕ್ಕರೆ, ಕಳಪೆ ಕೊಬ್ಬು ಇರುವ ಆಹಾರವನ್ನು ಮೈಟೊಕಾಂಡ್ರಿಯಾಗಳು ಶಕ್ತಿಯನ್ನಾಗಿ ಪರಿವರ್ತಿಸುವಾಗ ಈ ಪ್ರಕ್ರಿಯೆಯಲ್ಲಿ ಬಹಳಷ್ಟು ಫ್ರೀ ರ್ಯಾಡಿಕಲ್ಸ್ ಎಂಬ ಹಾನಿಕಾರಕ ಅಣುಗಳು ಬಿಡುಗಡೆಯಾಗುತ್ತವೆ.
ಆದ್ರೆ ಈ ಫ್ರೀ ರ್ಯಾಡಿಕಲ್ಸ್ ಅಂದ್ರೆ?
ಏನು?
ಅವುಗಳನ್ನ ಚಿಕ್ಕ ಬೆಂಕಿಯ ಕಿಡಿಗಳು ಅಂತ ಅಂದುಕೊಳ್ಳಿ. ಶಕ್ತಿಯುತ್ಪಾದನೆ ಒಂದು ರೀತಿಯಲ್ಲಿ ನಿಯಂತ್ರಿತ ದಹನ ಕ್ರಿಯೆ.
ಸರಿ. ಕಳಪೆ ಇಂಧನ ಬಳಸಿದಾಗ ಈ ದಹನ ಕ್ರಿಯೆ ಸರಿಯಾಗಿ ಆಗದೆ ಹೆಚ್ಚು ಹೊಗೆ ಮತ್ತು ಕಿಡಿಗಳು ಉತ್ಪತ್ತಿಯಾಗ್ತವೆ. ಈ ಫ್ರೀ ರ್ಯಾಡಿಕಲ್ಸ್ ಎಂಬ ಕಿಡಿಗಳು ಮೈಟೊಕಾಂಡ್ರಿಯಾದ ಗೋಡೆಗಳಿಗೆ ಮತ್ತು ಅದರ ಒಳಗಿನ ಯಂತ್ರಗಳಿಗೆ ಹಾನಿ ಮಾಡ್ತವೆ. ಇದರಿಂದ ಅವುಗಳ ಕಾರ್ಯಕ್ಷಮತೆ ಕುಸಿಯುತ್ತದೆ.
ಅಂದ್ರೆ ಕಳಪೆ ಆಹಾರವು ಎರಡೂ ರೀತಿಯಲ್ಲಿ ಹಾನಿ ಮಾಡುತ್ತೆ. ಒಂದು, ಸರಿಯಾದ ಪೋಷಕಾಂಶಗಳನ್ನ ಕೊಡೋದಿಲ್ಲ. ಎರಡು, ಹಾನಿಕಾರಕ ಫ್ರೀ ರ್ಯಾಡಿಕಲ್ಸ್ ಉತ್ಪಾದಿಸಿ ನೇರವಾಗಿ ಮೈಟೋಕಾಂಡ್ರಿಯಾಗಳನ್ನೇ ಹಾಳು ಮಾಡ್ತದೆ. ಮೂರನೇದು ನಿಷ್ಕ್ರಿಯ ಜೀವನಶೈಲಿ, ಅಂದ್ರೆ ಫಿಸಿಕಲ್ ಆಕ್ಟಿವಿಟಿ ಇಲ್ಲದೇ ಇರೋದು.
Sedentary life style.
ಹೌದು. ನಾವು ಜಾಸ್ತಿ ಹೊತ್ತು ಕೂತೇ ಇದ್ರೆ ನಮ್ಮ ಮಸಲ್ಸ್ಗೆ ಅಥವಾ ದೇಹಕ್ಕೆ ಅಷ್ಟು ಎನರ್ಜಿ ಬೇಡಿಕೆ ಇರಲ್ಲ. ಆಗ ಬಾಡಿ ಏನ್ ಮಾಡುತ್ತೆ ಅಂದ್ರೆ, ಸರಿ, ಇಷ್ಟೊಂದು ಪವರ್ ಪ್ಲಾಂಟ್ಗಳ ಅಗತ್ಯವಿಲ್ಲ ಅಂತ ನಿರ್ಧಾರಿಸಿ ಮೈಟೋಕಾಂಡ್ರಿಯಾಗಳ ಸಂಖ್ಯೆಯನ್ನ ಕಡಿಮೆ ಮಾಡಲಿಕ್ಕೆ ಶುರು ಮಾಡುತ್ತೆ. ಇದು ಬಳಸಿದ್ದಿದ್ರೆ ಕಳ್ಕೊಳ್ತೀರಿ ಅನ್ನೋ ನಿಯಮಕ್ಕೆ ಒಂದು ಪರ್ಫೆಕ್ಟ್ ಉದಾಹರಣೆ.
ಓ, ಇದೊಂದು ರೀತಿ ಕೆಟ್ಟ ಚಕ್ರದಂತೆ ಕಾಣಿಸ್ತಿದೆ. ಮೈಟೊಕಾಂಡ್ರಿಯಾಗಳು ಕಡಿಮೆ ಆದಾಗ ಶಕ್ತಿ ಉತ್ಪಾದನೆ ಕಡಿಮೆ ಆಗತ್ತೆ. ಶಕ್ತಿ ಕಡಿಮೆ ಆದಾಗ ನಮ್ಗೆ ಸುಸ್ತು ಅನ್ಸಿ ನಾವು ಇನ್ನಷ್ಟು ನಿಷ್ಕ್ರಿಯರಾಗ್ತೇವೆ. ಇದರಿಂದ ಮೈಟೊಕಾಂಡ್ರಿಯಾಗಳು ಮತ್ತಷ್ಟು ಕಡಿಮೆ ಆಗತ್ತೆ.
ನಿಖರವಾಗಿ. ಇದೇ ಕಾರಣಕ್ಕೆ ಸ್ವಲ್ಪ ದೂರ ನಡೆದರೂ ಸುಸ್ತಾಗೋದು, ಮೆಟ್ಟಿಲತ್ತೋಕೆ ಕಷ್ಟ ಆಗೋದು, ಅಥವಾ ದಿನವಿಡೀ ಎನರ್ಜಿ ಇಲ್ದಾಗೆ ಇರೋದು, ಹಾಗಾಗಿ ಒತ್ತಡ, ಕಳಪೆ ಆಹಾರ ಮತ್ತು ನಿಷ್ಕ್ರಿಯತೆ ಈ ಮೂರು ನಮ್ಮ ಶಕ್ತಿ ಕೇಂದ್ರಗಳ ಮೇಲೆ ನೇರವಾಗಿ ಅಟ್ಯಾಕ್ ಮಾಡ್ತವೆ.
ಈ ಹಾನಿಯನ್ನ ಸರಿಪಡಿಸಲು ಸಾಧ್ಯವೇ? ನಮ್ಮ ಈ ಶಕ್ತಿ ಕೇಂದ್ರಗಳನ್ನ ಪುನಶ್ಚೇತನಗೊಳಿಸಲು ಅಥವಾ ನವೀಕರಿಸಲು ದಾರಿಗಳಿವೆಯೇ? ನಾವು ಕಳೆದುಕೊಂಡ ಶಕ್ತಿಯನ್ನ ಮರಳಿ ಪಡೆಯಬಹುದಾ?
ಖಂಡಿತವಾಗಿಯೂ ಸಾಧ್ಯ. ಒಳ್ಳೆ ಸುದ್ದಿ ಏನು ಅಂದ್ರೆ, ನಮ್ಮ ದೇಹಕ್ಕೆ ಅದ್ಭುತವಾದ ಸೆಲ್ಫ್ ರಿಪೇರ್ ಕೆಪಾಸಿಟಿ ಇದೆ. ಮೂಲಗಳು ನಮ್ಮ ಕಂಟ್ರೋಲ್ನಲ್ಲಿರುವ ನಾಲ್ಕು ಪರಿಣಾಮಕಾರಿ ವಿಧಾನಗಳನ್ನು ಸೂಚಿಸ್ತವೆ. ಮೊದಲನೇದು ಮತ್ತು ಅತ್ಯಂತ ಪವರ್ಫುಲ್ ಆದದ್ದು ವ್ಯಾಯಾಮ.
ವ್ಯಾಯಾಮ ಕೇವಲ ಕ್ಯಾಲರಿ ಬರ್ನ್ ಮಾಡುತ್ತೆ ಅಥವಾ ಮಸಲ್ಸ್ ಬಿಲ್ಡ್ ಮಾಡುತ್ತೆ ಅಂತ ನಾವು ಸಾಮಾನ್ಯವಾಗಿ ಅನ್ಕೋತೀವಿ. ಆದ್ರೆ ಇದು ಮೈಟೊಕಾಂಡ್ರಿಯಾಗಳ ಮೇಲೆ ಹೇಗೆ ಕೆಲಸ ಮಾಡುತ್ತೆ?
ಇಲ್ಲಿ ಒಂದು ಅದ್ಭುತವಾದ ಬಯೋಲಾಜಿಕಲ್ ಪ್ರಿನ್ಸಿಪಲ್ ಕೆಲಸ ಮಾಡುತ್ತೆ. ನಾವು ವ್ಯಾಯಾಮ ಮಾಡಿದಾಗ ನಮ್ಮ ಸ್ನಾಯುಗಳಿಗೆ ತಕ್ಷಣವೇ ಹೆಚ್ಚಿನ ಶಕ್ತಿಯ ಬೇಡಿಕೆ ಉಂಟಾಗತ್ತೆ. ಆಗ ನಮ್ಮ ದೇಹ ಕೇವಲ ಆ ಕ್ಷಣದ ಬೇಡಿಕೆಯನ್ನ ಪೂರೈಸೋದಲ್ಲ, ಭವಿಷ್ಯಕ್ಕಾಗಿ ತಯಾರಿ ನಡೆಸುತ್ತೆ. ಅದು, ಓಹ್, ಈ ತರಹದ ಸವಾಲು ಮತ್ತೆ ಬರ್ಬೋದು, ಹಾಗಾಗಿ ನಾನು ಕೇವಲ ಹೆಚ್ಚು ಇಂಧನ ಪೂರೈಸಿದರೆ ಸಾಲದು, ಬದಲಿಗೆ ಇಡೀ ಪವರ್ ಪ್ಲಾಂಟ್ಗಳನ್ನೇ ಹೆಚ್ಚು ನಿರ್ಮಿಸಬೇಕು ಅಂತ ನಿರ್ಧರಿಸುತ್ತೆ.
ಓ ವಾವ್!
ಈ ಪ್ರಕ್ರಿಯೆಗೆ ಮೈಟೊಕಾಂಡ್ರಿಯಲ್ ಬಯೋಜೆನೆಸಿಸ್ ಅಂತಾರೆ. ಅಂದ್ರೆ ವ್ಯಾಯಾಮ ಮಾಡೋದು ನಮ್ಮ ಜೀವಕೋಶಗಳಿಗೆ ಫ್ಯೂಚರ್ನಲ್ಲಿ ಹೆಚ್ಚು ಶಕ್ತಿಶಾಲಿಯಾಗಿರಲು ಟ್ರೈನಿಂಗ್ ಕೊಟ್ಟಾಗೆ.
ಅದ್ಭುತವಾಗಿದೆ ಇದು. ಅಂದ್ರೆ ವ್ಯಾಯಾಮ ನಮ್ಮ ಎನರ್ಜಿ ಫ್ಯಾಕ್ಟರಿಗಳನ್ನೇ ಅಪ್ಗ್ರೇಡ್ ಮಾಡುತ್ತೆ. ಸರಿ, ಇನ್ನು ಎರಡನೇ ವಿಧಾನ ಯಾವುದು?
ಎರಡನೇ ವಿಧಾನ ಉಪವಾಸ.
ಉಪವಾಸನ? ಅಂದ್ರೆ ತಿನ್ನದೇ ಇರೋದು ಹೇಗೆ ಸಹಾಯ ಮಾಡುತ್ತೆ? ಇದು ಸ್ವಲ್ಪ ವಿಚಿತ್ರವಾಗಿ ಕೇಳಿಸುತ್ತೆ. ಅಲ್ಲದೆ ಉಪವಾಸ ಮಾಡೋದು ಎಲ್ಲರಿಗೂ ಅಷ್ಟು ಸುಲಭವೂ ಅಲ್ಲ. ಕೆಲವರಿಗೆ ಅದು ಅಪಾಯಕಾರಿಯೂ ಆಗಿರ್ಬೋದು. ಈ ವಿಧಾನ ಎಲ್ಲರಿಗೂ ಸರಿ ಹೋಗುತ್ತಾ?
ನಿಮ್ಮ ಸಂಶಯ ಸರಿಯಿದೆ. ಇಲ್ಲಿ ಉಪವಾಸ ಅಂದ್ರೆ ದಿನಗಟ್ಲೆ ಏನೂ ತಿನ್ನದೇ ಇರೋದಲ್ಲ. ಮೂಲಗಳು ಸೂಚಿಸ್ತಿರೋದು ಇಂಟರ್ಮಿಟೆಂಟ್ ಫಾಸ್ಟಿಂಗ್.
ಓಕೆ, ನಿರ್ದಿಷ್ಟ ಅವಧಿಯ ಉಪವಾಸ.
ಹೌದು. ಉದಾಹರಣೆಗೆ 16 ಗಂಟೆಗಳ ಕಾಲ ಏನೂ ತಿನ್ನದಿರೋರು. ಅಂದ್ರೆ ರಾತ್ರಿ 8 ಗಂಟೆಗೆ ಊಟ ಮಾಡಿದ್ರೆ ಮರುದಿನ ಮಧ್ಯಾಹ್ನ 12 ಗಂಟೆಗೆ ಮುಂದಿನ ಊಟ ಮಾಡೋದು. ಮತ್ತು ಹೌದು, ನೀವು ಹೇಳಿದ ಹಾಗೆ ಇದು ಎಲ್ಲರಿಗೂ ಸೂಕ್ತವಲ್ಲ. ಅದರಲ್ಲೂ ಗರ್ಭಿಣಿಯರು ಅಥವಾ ಕೆಲವು ಆರೋಗ್ಯ ಸಮಸ್ಯೆ ಇರೋರು ಖಂಡಿತ ವೈದ್ಯರ ಸಲಹೆ ಪಡೆಯಬೇಕು.
ಸರಿ, ಹಾಗಾದ್ರೆ ಈ ನಿಯಮಿತ ಉಪವಾಸದಿಂದ ದೇಹದಲ್ಲಿ ಆಗುವ ಬದಲಾವಣೆ ಏನು?
ನಾವು ಸದಾ ತಿನ್ನುತ್ತಲೇ ಇದ್ರೆ ದೇಹವು ಸದಾ ಆಹಾರವನ್ನು ಶಕ್ತಿಯಾಗಿ ಪರಿವರ್ತಿಸುವ ಕೆಲಸದಲ್ಲೇ ಇರುತ್ತೆ. ಅದಕ್ಕೆ ಬೇರೆ ಕೆಲಸ ಮಾಡಲು, ಅಂದ್ರೆ ರಿಪೇರಿ ಕೆಲಸ ಮಾಡಲು ಸಮಯವೇ ಇರೋದಿಲ್ಲ. ಆದರೆ ನಾವು ಸ್ವಲ್ಪ ಸಮಯ ತಿನ್ನೋಕೆ ಬ್ರೇಕ್ ಕೊಟ್ಟಾಗ ದೇಹವು ರಿಪೇರಿ ಮೋಡ್ಗೆ ಹೋಗುತ್ತೆ. ಈ ಸಮಯದಲ್ಲಿ ಆಟೋಫೇಜಿ ಅನ್ನೋ ಪ್ರಕ್ರಿಯೆ ಚುರುಕಾಗುತ್ತೆ.
ಆಟೋಫೇಜಿ.
ಹೌದು. ಇದನ್ನ ಜೀವಕೋಶದ ಸ್ವಚ್ಛತಾ ಕಾರ್ಯ ಅಂತ ಹೇಳ್ಬೋದು. ಈ ಪ್ರಕ್ರಿಯೆಯಲ್ಲಿ ಹಳೆಯ, ದಕ್ಷತೆ ಇಲ್ಲದ ಮತ್ತು ಹಾನಿಗೊಳಗಾದ ಮೈಟೊಕಾಂಡ್ರಿಯಾಗಳನ್ನ ದೇಹವು ಗುರುತಿಸಿ, ಅವುಗಳನ್ನ ವಿಘಟಿಸಿ ಹೊಸ ಮತ್ತು ಆರೋಗ್ಯಕರವಾದವುಗಳಿಗೆ ಜಾಗ ಮಾಡಿಕೊಡುತ್ತೆ.
ಇದು ಹಳೆಯ ಕೆಲ್ಸಕ್ಕೆ ಬಾರದ ಮಷೀನ್ಗಳನ್ನ ತೆಗೆದುಹಾಕಿ ಹೊಸ ಮಷೀನ್ ಹಾಕಿದ್ದಾಗೆ.
ಓಕೆ, ಅರ್ಥವಾಯಿತು. ಹಾಗಾದರೆ ವ್ಯಾಯಾಮ ಹೊಸ ಪವರ್ ಪ್ಲಾಂಟ್ಗಳನ್ನು ನಿರ್ಮಿಸಿದರೆ, ಉಪವಾಸ ಹಳೆಯ ಹಾಳಾದ ಪ್ಲಾಂಟ್ಗಳನ್ನು ತೆಗೆದುಹಾಕುತ್ತದೆ. ಇವೆರಡೂ ಒಟ್ಟಿಗೆ ಕೆಲಸ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಸಿಗ್ಬೋದು. ಸರಿ, ಮೂರನೇ ವಿಧಾನ ಯಾವುದು?
ಮೂರನೇದ್ದು ಗುಣಮಟ್ಟದ ನಿದ್ರೆ. ಇದರ ಮಹತ್ವವನ್ನ ನಾವು ಸಾಮಾನ್ಯವಾಗಿ ಕಡೆಗಣಿಸ್ತೇವೆ. ನಾನು ಮಧ್ಯಾಹ್ನ 3 ಗಂಟೆಗೆ ಆಗುವ ಆಯಾಸದ ಬಗ್ಗೆ ಯೋಚಿಸ್ತಿದ್ದೇನೆ. ನಾನು ಯಾವಾಗ್ಲೂ ಅದನ್ನ ಊಟದ ಪರಿಣಾಮ ಅನ್ಕೊಳ್ತಿದ್ದೆ.
ಹೌದು, ನಾನು ಕೂಡ.
ಆದ್ರೆ ಈಗ ಅನಿಸ್ತಿದೆ, ಬಹುಶಃ ಅದು ಹಿಂದಿನ ರಾತ್ರಿ ಸರಿಯಾಗಿ ನಿದ್ರೆ ಮಾಡದೆ ಕಾರಣ ನನ್ನ ಜೀವಕೋಶಗಳ ಶಕ್ತಿ ಕೇಂದ್ರಗಳು ಸುಸ್ತಾದದನ್ನ ಪರಿಣಾಮವೇನೋ.
ಹೌದು, ತಡರಾತ್ರಿವರೆಗೆ ಎಚ್ಚರವಿದ್ದು ಬೆಳಗ್ಗೆ ಸುಸ್ತಿನಿಂದ ಏಳುವುದು ಕೇವಲ ನಿದ್ರೆಯ ಕೊರತೆಯಲ್ಲ, ನಮ್ಮ ಜೀವಕೋಶದ ಮಟ್ಟದಲ್ಲಿ ರಿಪೇರಿ ಕೆಲಸಕ್ಕೆ ಅಡ್ಡಿಪಡಿಸಿದರ ಪರಿಣಾಮ. ಹಾಗಾದ್ರೆ ನಿದ್ರೆಯ ಸಮಯದಲ್ಲಿ ನಿಖರವಾಗಿ ಏನಾಗತ್ತೆ?
ನಿದ್ರೆಯ ಸಮಯದಲ್ಲಿ, ವಿಶೇಷವಾಗಿ ಗಾಢ ನಿದ್ರೆಯಲ್ಲಿ, ನಮ್ಮ ದೇಹ ದಿನವಿಡೀ ಆದ ಹಾನಿಯನ್ನ ಸರಿಪಡಿಸುತ್ತೆ. ಮೆದುಳು ತಾನು ಉತ್ಪಾದಿಸಿದ ಟಾಕ್ಸಿಕ್ ವೇಸ್ಟ್ಗಳನ್ನು ಹೊರಹಾಕುತ್ತೆ ಮತ್ತು ಜೀವಕೋಶಗಳು ತಮ್ಮ ಮೈಟೋಕಾಂಡ್ರಿಯಾಗಳನ್ನು ದುರಸ್ತಿ ಮಾಡುತ್ತವೆ. ನಿದ್ರೆ ಸರಿಯಾಗಿ ಆಗದಿದ್ರೆ ಈ ದುರಸ್ತಿ ಪ್ರಕ್ರಿಯೆಗೆ ಅಡ್ಡಿಯಾಗುತ್ತೆ. ಹಾನಿಗೊಳಗಾದ ಮೈಟೋಕಾಂಡ್ರಿಯಾಗಳು ಹಾಗೆ ಉಳಿದುಕೊಂಡು ಮರುದಿನ ಕಡಿಮೆ ಶಕ್ತಿಯನ್ನ ಉತ್ಪಾದಿಸುತ್ತವೆ.
ಇದರಿಂದ ಆಯಾಸ, ಗಮನ ಕೊಡೋಕೆ ಕಷ್ಟ ಆಗೋದು, ಇದೆಲ್ಲ ಆಗತ್ತೆ.
ಕರೆಕ್ಟ್.
ಸರಿ, ಹಾಗಾದ್ರೆ ವ್ಯಾಯಾಮ, ಉಪವಾಸ ಮತ್ತು ನಿದ್ರೆ. ಇನ್ನು ಕೊನೆಯದಾಗಿ ನಾಲ್ಕನೇ ವಿಧಾನ. ಇದು ಆಹಾರಕ್ಕೆ ಸಂಬಂಧಿಸಿದ್ದೇ ಇರಬೇಕು.
ಹೌದು, ನಾಲ್ಕನೇದು ಗುಣಮಟ್ಟದ ಆಹಾರ. ಕಳಪೆ ಆಹಾರ ಹೇಗೆ ಹಾನಿ ಮಾಡುತ್ತೆ ಅಂತ ನಾವು ಈಗಾಗಲೇ ಚರ್ಚಿಸಿದ್ದೇವೆ. ಹಾಗೆಯೇ ಸರಿಯಾದ ಆಹಾರವು ಪ್ರಮುಖ ಪಾತ್ರ ವಹಿಸುತ್ತೆ. ಮೂಲಗಳ ಪ್ರಕಾರ ಕೆಲವು ಪೋಷಕಾಂಶಗಳು ಮೈಟೋಕಾಂಡ್ರಿಯಾಗಳಿಗೆ ತುಂಬಾನೇ ಮುಖ್ಯ.
ಉದಾಹರಣೆಗೆ?
ಉದಾಹರಣೆಗೆ ಕಿತ್ತಳೆಯಂತಹ ಹಣ್ಣುಗಳಿಂದ ಸಿಗುವ ವಿಟಮಿನ್ ಸಿ ಒಂದು ಆಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡಿ ಫ್ರೀ ರ್ಯಾಡಿಕಲ್ಗಳಿಂದಾಗುವ ಹಾನಿಯಿಂದ ರಕ್ಷಿಸುತ್ತೆ. ಬಾಳೆಹಣ್ಣು, ಹಸಿರು ತರಕಾರಿಗಳಿಂದ ಸಿಗುವ ಮೆಗ್ನೀಷಿಯಂ ಶಕ್ತಿ ಉತ್ಪಾದಿಸುವ ರಾಸಾಯನಿಕ ಪ್ರಕ್ರಿಯೆಯಲ್ಲಿ ಒಂದು ಪ್ರಮುಖ ಗೇರ್ನಂತೆ ಕೆಲಸ ಮಾಡುತ್ತೆ.
ಓ, ಓಕೆ.
ಸೂರ್ಯನ ಬೆಳಕಿನಿಂದ ಸಿಗುವ ವಿಟಮಿನ್ ಡಿ ಮೈಟೋಕಾಂಡ್ರಿಯಾದ ಕಾರ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಹಾಗಾಗಿ ಸಕ್ಕರೆ ಮತ್ತು ಸಂಸ್ಕರಿಸಿದ ಆಹಾರಗಳನ್ನು ತಪ್ಪಿಸಿ ಪೋಷಕಾಂಶಯುಕ್ತ ಆಹಾರ ಸೇವಿಸುವುದು ನಮ್ಮ ಇಂಜಿನ್ಗಳಿಗೆ ಉತ್ತಮ ಗುಣಮಟ್ಟದ ಇಂಧನ ನೀಡಿದಂತೆ.
ಹಾಗಾದರೆ ಇಂದಿನ ಚರ್ಚೆಯಿಂದ ಸ್ಪಷ್ಟವಾಗುವುದೇನೆಂದರೆ, ಮೈಟೊಕಾಂಡ್ರಿಯಾ ನಮ್ಮ ದೇಹದ ಶಕ್ತಿ ಉತ್ಪಾದನೆಯ ಮೂಲಾಧಾರ. ನಮ್ಮ ಜೀವನ ಶೈಲಿಯ ಆಯ್ಕೆಗಳಾದ ಒತ್ತಡ, ಆಹಾರ, ವ್ಯಾಯಾಮದ ಕೊರತೆ ಮತ್ತು ನಿದ್ರೆಯ ಅಭಾವ ಇವೆಲ್ಲವೂ ನೇರವಾಗಿ ಅವುಗಳನ್ನು ಹಾನಿಗೊಳಿಸಬಹುದು. ಆದರೆ ಅದೇ ಸಮಯದಲ್ಲಿ ವ್ಯಾಯಾಮ, ನಿಯಮಿತ ಉಪವಾಸ, ಉತ್ತಮ ನಿದ್ರೆ ಮತ್ತು ಗುಣಮಟ್ಟದ ಆಹಾರದ ಮೂಲಕ ನಾವು ಅವುಗಳನ್ನು ಪುನಶ್ಚೇತನಗೊಳಿಸಬಹುದು ಮತ್ತು ಬಲಪಡಿಸಬಹುದು.
ಹೌದು, ಇದನ್ನ ನಾವು ದೊಡ್ಡ ಚಿತ್ರಣದೊಂದಿಗೆ ನೋಡಿದ್ರೆ
ನಮ್ಮ ಒಟ್ಟಾರೆ ಆರೋಗ್ಯ, ಚೈತನ್ಯ ಮತ್ತು ದೀರ್ಘಾಯುಷ್ಯ ಅನ್ನೋದು ಕೇವಲ ನಮ್ಮ ಅಂಗಾಂಗಗಳ ಮಟ್ಟದಲ್ಲಿ ನಿರ್ಧಾರ ಆಗಲ್ಲ. ಬದಲಾಗಿ ಅತ್ಯಂತ ಸೂಕ್ಷ್ಮವಾದ, ನಮ್ಮ ಕಣ್ಣಿಗೆ ಕಾಣದ ಜೀವಕೋಶಗಳ ಮಟ್ಟದಲ್ಲಿ ನಿರ್ಧಾರವಾಗುತ್ತೆ.
ನಿಜ.
ಹೃದಯ, ಮೆದುಳು ಅಥವಾ ಸ್ನಾಯುಗಳು ಸರಿಯಾಗಿ ಕೆಲಸ ಮಾಡಬೇಕೆಂದ್ರೆ ಅವುಗಳೊಳಗಿನ ಕೋಟ್ಯಾಂತರ ಮೈಟೊಕಾಂಡ್ರಿಯಾಗಳು ಆರೋಗ್ಯವಾಗಿರಬೇಕು. ಈ ಶಕ್ತಿ ಕೇಂದ್ರಗಳನ್ನು ಚೆನ್ನಾಗಿ ನೋಡ್ಕೊಳ್ಳುವುದೇ ನಮ್ಮ ದೀರ್ಘಕಾಲೀನ ಯೋಗಕ್ಷೇಮಕ್ಕೆ ಅಡಿಪಾಯ. ಮಧುಮೇಹದ ವಿಷಯಕ್ಕೆ ಬಂದ್ರೆ, ಸ್ನಾಯು ಜೀವಕೋಶಗಳಲ್ಲಿರುವ ಮೈಟೊಕಾಂಡ್ರಿಯಾಗಳು ಸರಿಯಾಗಿ ಕೆಲಸ ಮಾಡದಿದ್ದಾಗ ಅವು ರಕ್ತದಲ್ಲಿನ ಸಕ್ಕರೆಯನ್ನು ಪರಿಣಾಮಕಾರಿಯಾಗಿ ಶಕ್ತಿಯಾಗಿ ಬಳಸ್ಕೊಳ್ಳಲು ಫೇಲ್ ಆಗ್ತವೆ.
ಓ, ಅದಕ್ಕೇನಾ?
ಹೌದು, ಇದೇ ಕಾರಣಕ್ಕೆ ರಕ್ತದಲ್ಲಿ ಸಕ್ಕರೆ ಮಟ್ಟ ಹೆಚ್ಚಾಗಲು ಇದು ಒಂದು ಪ್ರಮುಖ ಕಾರಣವಾಗುತ್ತದೆ ಅಂತ ಸಂಶೋಧನೆಗಳು ಹೇಳುತ್ತವೆ.
ಈ ಚರ್ಚೆಯ ಕೊನೆಯಲ್ಲಿ ಒಂದು ಪ್ರಶ್ನೆ ಉಳಿಯುತ್ತೆ. ನಮ್ಮ ಆಧುನಿಕ ಜೀವನಶೈಲಿ ಇದೆಯಲ್ಲ, ಅಂದ್ರೆ ನಿರಂತರ ಒತ್ತಡ, ಸುಲಭವಾಗಿ ಸಿಗುವ ಪ್ರಾಸೆಸ್ಡ್ ಫುಡ್ ಮತ್ತು ಗಂಟೆಗಂಟ್ಲೆ ಕೂತು ಕೆಲಸ ಮಾಡುವ ಪದ್ಧತಿ, ಇದೆಲ್ಲ ನಮ್ಮ ತಿಳಿಯದೆಯೇ ನಮ್ಮ ದೇಹದ ಈ ಅತ್ಯಂತ ಸೂಕ್ಷ್ಮವಾದ ಜೈವಿಕ ಯಂತ್ರಗಳ ಮೇಲೆ ನಿರಂತರವಾಗಿ ಎಷ್ಟು ಒತ್ತಡವನ್ನು ಹೇರುತ್ತಿರಬಹುದು? ಈ ಜ್ಞಾನದೊಂದಿಗೆ ನಮ್ಮ ದೈನಂದಿನ ಸಣ್ಣಪುಟ್ಟ ಆಯ್ಕೆಗಳನ್ನು ಉತ್ತಮ ಆರೋಗ್ಯಕ್ಕಾಗಿ ಹೇಗೆ ಬದಲಾಯಿಸಿಕೊಳ್ಳಬಹುದು? ಇದು ನಾವು ಯೋಚಿಸಬೇಕಾದ ವಿಷಯ.